ಎಲ್ಲರೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ KSET selection procedure ಅಥವಾ KSETನ ಅರ್ಹತಾ ಪಟ್ಟಿಯನ್ನು ಯಾವ ಮೆಥಡಾಲಜಿಯನ್ನು ಯೂಸ್ ಮಾಡಿಕೊಂಡು ತಯಾರು ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡೋಣ. ಇದಾದ ನಂತರ ಈ ಮೆಥಡಾಲಜಿ ಆಧಾರದ ಮೇಲೆ ನಾವು ಏನದು ಕಟ್ ಆಫ್ ಅಂಕಗಳು, ಅಂದಾಜು ಕಟ್ ಆಫ್ ಅಂಕಗಳು ಅಥವಾ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಅಂಕಗಳು ಸಬ್ಜೆಕ್ಟ್ ವೈಸ್ ಕೂಡ ನೀಡಲಿದ್ದೇವೆ. ಸೊ ಈ ವಿಡಿಯೋ ಪೂರ್ತಿ ನೋಡಿ. ನಮ್ಮ ಪ್ರೊಸೀಜರು ಈಗ ನಾವು ಬಳಸ್ತಾ ಇರೋ ಪ್ರೊಸೀಜರು KEA notification. ಈ ಸಲ KEA ಅವರು KSETನ ಎಕ್ಸಾಮ್ ನಡೆಸ್ತಿದ್ದಾರೆ. ಮೊದಲೆಲ್ಲ ಯೂನಿವರ್ಸಿಟಿ ಆಫ್ ಮೈಸೂರು ನಡೆಸ್ತಿತ್ತು, ಈಗ KEA ಅವರು ಎಕ್ಸಾಮ್ ನಡೆಸಿ ಇದು ಮಾಡ್ತಾ ಇದ್ದಾರೆ. ಸೊ KEA ಅಲ್ಲಿ ಅಧಿಸೂಚನೆಯಲ್ಲಿ ಯಾವೆಲ್ಲ ಮಾಹಿತಿ ಇದೆ ಅದನ್ನು ಬಳಸ್ಕೊಂಡಿದ್ವಿ. ಮತ್ತು UGC directives ಇದೆ, UGCಯ ನಿಯಮಗಳಿದ್ದಾವೆ. ಸೆಟ್ ಎಕ್ಸಾಮ್ನ ಯಾವ ರೀತಿ ಯಾವ ಮೆಥಡಲ್ಲಿ ನೀವು ಅರ್ಹತಾ ಪಟ್ಟಿಯನ್ನು ತಯಾರು ಮಾಡಬೇಕು ಅನ್ನೋದನ್ನ UGC ಅವರು ಸೆಟ್ದು ಮೆಥಡಾಲಜಿ ಅಂತ ಕೊಟ್ಟಿದ್ದಾರೆ. ಸೊ ಆ ಡಾಕ್ಯುಮೆಂಟ್ ಕೂಡ ನಮ್ಮ ಹತ್ರ ಇದೆ. ಸೊ ಅದನ್ನು ಮತ್ತು KSET ನೋಟಿಫಿಕೇಷನಲ್ಲಿ ಕೊಟ್ಟಿರುವಂಥ ಫಾರ್ಮುಲಾನ ಬಳಸ್ಕೊಂಡು, ಅದು UGCಯಲ್ಲಿ ಇರೋ ಫಾರ್ಮುಲಾನೇ KEA ಅವರು ನೋಟಿಫಿಕೇಷನಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಡಿಸ್ಕಸ್ ಮಾಡ್ತಿದ್ದೀನಿ. ಸೊ ಆ ಫಾರ್ಮುಲಾದಲ್ಲಿ ಏನೇನೆಲ್ಲ ಇದೆ, ಸೊ ಯಾವ ರೀತಿ ಸ್ಲಾಟ್ಸ್ನ ಇದು ಮಾಡ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಸೊ ಮೊದಲಿಗೆ methodology for preparing the result of the KSET. So ಇದನ್ನು UGC ಅವರು methodology for preparing the result of the SET ಅಂತ ಕೊಟ್ಟಿದ್ದಾರೆ. ಈಗ ನಾವು ಕರ್ನಾಟಕದಲ್ಲಿ ಇದು ಮಾಡ್ತಾ ಇರೋದ್ರಿಂದ ನಾನು KSET ಅಂತ ಹಾಕಿದ್ದೀನಿ. ಸೊ ಈ ವಿಡಿಯೋದಲ್ಲಿ ನಾನು ಕ್ಯಾಟಗರಿ ವೈಸು ಸ್ಲಾಟ್ ಕ್ಯಾಲ್ಕುಲೇಟ್ ಯಾವ ರೀತಿ ಮಾಡ್ತಾರೆ ಮತ್ತು ಎಲಿಜಿಬಲ್ ಲಿಸ್ಟ್ ಲಾಸ್ಟ್ಗೆ ಪ್ರಿಪ್ರೇಷನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ ನಿಮಗೆ. ಸೊ ಮೊದಲಿಗೆ ಇದು UGCಯ ಡೈರೆಕ್ಟಿವ್ಸ್ ಅಲ್ಲಿರುವ UGCಯ ಒಂದು ನಿಯಮ ಇದೆಯಲ್ಲ, ಸೊ ಆ ನಿಯಮದಲ್ಲಿ ಕೊಟ್ಟಿರುವಂಥದ್ದು ಯಾವ ರೀತಿ methodology for preparing the result of SET. So ಈ ಎಲ್ಲ ಸ್ಟೇಟ್ ಅವರಿಗೂ ಕೂಡ ಅವರು ಮೆಥಡಾಲಜಿನ ಕೊಟ್ಟಿದ್ದಾರೆ. ಸೊ ಅದರ ಪ್ರಕಾರ ಏನೆಲ್ಲ ಅಂತ ಇದೆ, ಈ ಇದರಲ್ಲಿ ಏನಿದೆ ಅಂತ ನೋಡೋಣ. ಸೊ ಮೊದಲಿಗೆ ನೋಡಲ್ ಏಜೆನ್ಸಿ ಎಲ್ಲ ಇದು ಮಾಡಬೇಕು ಅಂತ ಅವ್ರು ಕೊಟ್ಟಿದ್ದಾರೆ. ಅದಾದ ನಂತರ ಸೊ ಟೋಟಲ್ ಎಷ್ಟು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ಆ ನಂಬರ್ ಇರಬೇಕು ಇಲ್ಲಿ. ಅದಾದ ನಂತರ ಅಪಿಯರ್ಡ್ ಕ್ಯಾಂಡಿಡೇಟ್ಸ್ ಇರಬೇಕು. So number of candidates to be qualified 6% of the appeared candidates. ಈಗ ಅಪಿಯರ್ಡ್ ಕ್ಯಾಂಡಿಡೇಟ್ಸು ನಮ್ಮ ಕರ್ನಾಟಕದಲ್ಲಿ ಈ ಸಲ ಇದರಲ್ಲಿ ಎಷ್ಟಿದ್ದಾರೆ, 94,390 ಇದ್ದಾರೆ. ಸೊ ಅದನ್ನು ಬರದೇ ಬಿಡೋಣ. ಸೊ 94,390 ಜನ. ಸಾರಿ, ಇದು appeared candidates, not registered candidates. ಇಲ್ಲಿ ಬರಬೇಕಿದು 94,390 ಜನ.
ಆಯಿತಾ? ಸೊ ಇದು ಟೋಟಲ್ ಅಪಿಯರ್ಡ್ ಕ್ಯಾಂಡಿಡೇಟ್ಸ್. ಇದರಲ್ಲಿ 6% of this, 6% of this is equal to ಇಲ್ಲಿ ಬರುತ್ತೆ, ಇಲ್ಲಿ ಬರಿಬೇಕು. ಸೊ 6% ಆಫ್ the ಅದು ಎಷ್ಟಾಗುತ್ತೆ? 5663.4 ಆಗುತ್ತೆ. ಸೊ 5663.4. ಸೊ ಒಟ್ಟು ಇಷ್ಟು ಜನ ಅಭ್ಯರ್ಥಿಗಳನ್ನು ಅವರು ಈ ಸಲ ಆಯ್ಕೆ ಮಾಡಬೇಕು. ಇದು ಎಕ್ಸಾಕ್ಟ್ಲಿ ಇಷ್ಟೇ ನಂಬರ್ ಇರುತ್ತಾ? ಇಲ್ಲ, ಇದು ಇದಕ್ಕಿಂತ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಕಳೆದ ಬಾರಿಯ ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ, ಯಾಕೆ ಜಾಸ್ತಿ ಆಗುತ್ತೆ ಅನ್ನೋ ಕಾರಣ ಕೂಡ ಹೇಳ್ತೀನಿ. ಇಷ್ಟೇ ಎಕ್ಸಾಕ್ಟ್ಲಿ ನಂಬರ್ ಇರುತ್ತೆ, ಇದಕ್ಕಿಂತ ಜಾಸ್ತಿನೇ ಆಗುತ್ತೆ. ಅದಕ್ಕೆ ಸಮ ಅಂಕಗಳನ್ನ ತಗೊಂಡವ್ರಿಗೆ ಲಾಸ್ಟ್ ಟೈಮ್ ಇನ್ಕ್ಲೂಡ್ ಮಾಡಿದ್ರು ಎಲ್ಲರೂ. ಈಗ ಕಟ್ ಆಫ್ 150 ನಿಂತಿದೆ ಅಂತಂದರೆ ಅಲ್ಲಿ ಹಿರಿಯರನ್ನ ಪರಿಗಣಿಸ್ತಾರೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಬಟ್ ಇದರಲ್ಲಿ ಲಾಸ್ಟ್ ಟೈಮ್ ಅವರು ಎಲ್ಲ 150 ಅಂಕಗಳು ಪಡೆದವರು ಕೂಡ ಎಲಿಜಿಬಲ್ ಅಂತ ಕೊಟ್ಟಿದ್ರು. ಸೊ ಹಾಗಾಗಿ ಅದು ಏನದು 6%ಗಿಂತ ಜಾಸ್ತಿನೇ ಆಗುತ್ತೆ. ಅದು ಪ್ರೂಫ್ ಸಮೇತ ನಿಮಗೆ ತೋರಿಸ್ತೀನಿ. ಲಾಸ್ಟ್ ಇಯರ್ದು ಸ್ಟ್ಯಾಟಿಸ್ಟಿಕ್ಸ್ ಇದೆ ನಮ್ಮ ಹತ್ರ. ಸೊ ಅದ್ರ ಫೋಟೋನು ನಿಮಗೆ ಗ್ರೂಪಲ್ಲಿ ನಾನು ಬಿಡ್ತೀನಿ. ಸೊ ಇಷ್ಟು ಈ ರೀತಿ ಮಾಡ್ಕೋಬೇಕು. ಅದಾದಮೇಲೆ ಜನರಲಲ್ಲಿ ಸ್ಲಾಟ್ ಎಷ್ಟು, SC ಅಲ್ಲಿ ಸ್ಲಾಟ್ ಎಷ್ಟು, ST ಅಲ್ಲಿ ಸ್ಲಾಟ್ ಎಷ್ಟು ಅನ್ನೋದನ್ನ ಅವ್ರು ಬರಿಬೇಕು ಅಂತಿದ್ದಾರೆ. ಸೊ ಇದಕ್ಕೆ ಫಾರ್ಮುಲಾ ಕೊಟ್ಟಿದ್ದಾರೆ ಅವರು. ಸೊ ಆ ಫಾರ್ಮುಲಾ ಯಾವ ರೀತಿ ಇದೆ, ಅದರಲ್ಲಿ ಏನೇನೆಲ್ಲ ಪ್ಯಾರಾಮೀಟರ್ಸ್ ಇದೆ ಅನ್ನೋದನ್ನ ಹೇಳ್ತೀನಿ. ಜನರಲ್ SC ST ಕೊಟ್ಟಿದ್ದಾರೆ. Similarly for other reserve categories ಅಂದರೆ similarly for OBC. So OBC ಕೆಲವೊಂದು ಕಡೆ ಬೇರೆ ಬೇರೆ ಇದೆಯಲ್ಲ, ಅದಕ್ಕೆ ಅವರು OBCದು ಏನೂ ಹಾಕಿಲ್ಲ. ಸೊ ಕರ್ನಾಟಕದಲ್ಲಿ ಅಷ್ಟೇ ಏನದು category 1, 2A, 2B, 3A, 3B ಅಂತ ಇದೆ. ಬೇರೆ ರಾಜ್ಯಗಳಲ್ಲಿ ಆ ಥರ ಇಲ್ಲ. ಬೇರೆ ರಾಜ್ಯಗಳಲ್ಲಿ ಮತ್ತೆ OBC reservation ಬೇರೆ ಬೇರೆ ಥರ ಇದೆ. ಸೊ ಹಾಗಾಗಿ ಅವರು ಬರೀ ಜನರಲ್ SC ST ಕೊಟ್ಟಿದ್ದಾರೆ. ಸೊ ಉಳಿದಿದ್ದು similarly other reserve category as per the state reservation policy ಅಂತ ಕೊಟ್ಟಿದ್ದಾರೆ. ಸೊ ಇಷ್ಟು ಇದು ಫಸ್ಟು. ಇದಾದಮೇಲೆ ಈಗ ಟೋಟಲ್ಲು ಒಟ್ಟು ಸಿಕ್ತು ಎಷ್ಟು? 6% ಆಫ್ ಅಪಿಯರ್ಡ್ ಕ್ಯಾಂಡಿಡೇಟ್ಸು 94,390. ಈ ಫಿಗರು ಕೂಡ ನಾವು ಒಬ್ಬರ ಕಡೆಯಿಂದ ತೊಗೊಂಡಿದ್ವಿ. ಸೊ ಅದರದ್ದು 6% ಕ್ಯಾಲ್ಕುಲೇಟ್ ಮಾಡಿ ಬರಿಬೇಕು ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಸೊ 5663.4. ಸೊ ಇಷ್ಟ ಆಯಿತು. ಇದಾದ ನಂತರ ಅವರು ಫಾರ್ಮುಲಾ ಕೊಟ್ಟಿದ್ದಾರೆ. ಇದು KSET ನೋಟಿಫಿಕೇಶನಲ್ಲೂ ಕೂಡ ಇದೆ, ನೀವು ನೋಡ್ಬೋದು. ಸೊ ನಂಬರ್ ಆಫ್ ಸ್ಲಾಟ್ಸ್ ಅವರು ಎಕ್ಸಾಂಪಲ್ ಆಗಿ ಜನರಲ್ ಕ್ಯಾಟಗರಿದು ಕೊಟ್ಟಿದ್ದಾರೆ. ಸೊ ಜನರಲ್ ಕ್ಯಾಟಗರಿಗೆ ಎಷ್ಟು ಸ್ಲಾಟ್ಸ್ ಇದ್ದಾವೆ ಅನ್ನೋದು ಯಾವ ಒಂದು ಸಬ್ಜೆಕ್ಟ್ಗೆ ಪರ್ ಸಬ್ಜೆಕ್ಟ್ ಈ ಒಂದು ಯಾವುದೋ ಒಂದು ಸಬ್ಜೆಕ್ಟ್ ಇದೆ ಅಂದ್ಕೊಳ್ಳಿ, ಕಾಮರ್ಸ್ ಸಬ್ಜೆಕ್ಟ್. ಸೊ ಕಾಮರ್ಸ್ ಸಬ್ಜೆಕ್ಟಲ್ಲಿ ಜನರಲ್ ಕ್ಯಾಂಡಿಡೇಟ್ಸ್ದು ಸ್ಲಾಟ್ ಎಷ್ಟಿದಾವೆ ಅಂತ ಕಂಡುಹಿಡಿಯೋದು ಹೇಗೆ ಅಂತ ಅವರು ಈ ಫಾರ್ಮುಲಾದಲ್ಲಿ ಕೊಟ್ಟಿದ್ದಾರೆ. ಸೊ ಅದನ್ನು ಹೆಂಗೆ ಕಂಡುಹಿಡಿಯೋದು ನೋಡಿ. ಇಲ್ಲಿ ನಾನು ಪ್ರತಿಯೊಂದರದ್ದು ಏನು ಅಂತ ಅರ್ಥ ಹೇಳ್ತೀನಿ ನಿಮಗೆ. Number of general candidates who have secured 40% or more marks in aggregate in that subject. So ಯಾರು ಜನರಲ್ ಕ್ಯಾಂಡಿಡೇಟ್ಸು 40%ಕ್ಕಿಂತ ಹೆಚ್ಚಿನ ಅಂಕಗಳನ್ನು ಗಳಿಸಿದ್ದಾರೆ, 40% ಮತ್ತು 40%ಕ್ಕಿಂತ ಹೆಚ್ಚಿನ ಅಂಕಗಳು ಗಳಿಸಿದ್ದಾರೆ, ಅವ್ರದ್ದು ಇಲ್ಲಿ ಬರಬೇಕು. ಯಾವ ಸಬ್ಜೆಕ್ಟ್ ಇದು ನೀವು ಕ್ಯಾಲ್ಕುಲೇಟ್ ಮಾಡ್ತಿದ್ದೀರಲ್ಲ, ಇಲ್ಲಿ ಕಾಮರ್ಸ್ ನಾನು ಎಕ್ಸಾಂಪಲ್ ತಗೋತಾ ಇದ್ದೀನಿ ಈಗ ಕಾಮರ್ಸ್. ಸೊ ಕಾಮರ್ಸಲ್ಲಿ 119 ಅಂದರೆ 120 ತಗೋಬೇಕು. ಸೊ 120 ಮತ್ತು 120ಕ್ಕಿಂತ ಹೆಚ್ಚಿನ ಅಂಕಗಳು ಪಡೆದವರು ಎಷ್ಟು ಜನ ಇದ್ದಾರೆ ಅದನ್ನು ಕ್ಯಾಲ್ಕುಲೇಟ್ ಮಾಡಬೇಕು ಕಾಮರ್ಸಲ್ಲಿ. ಇಲ್ಲಿ ಕೆಳಗಡೆ ಏನು ಮಾಡಬೇಕು, ಇದು ಇದಾಯ್ತು. ಇದು ಕೆಳಗಡೆದೇನಿದೆ ಇಲ್ಲಿ ಟೋಟಲ್ ಜನರಲಲ್ಲಿ ಟೋಟಲ್ 120 ಎಲ್ಲ ಸಬ್ಜೆಕ್ಟ್ ಸೇರಿ 120 ಮತ್ತು 120 ಪ್ಲಸ್ ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ಮಾಡಬೇಕು, ಗೊತ್ತಾಯ್ತಾ? ಇಲ್ಲಿ ಎಷ್ಟು ನಂಬರ್ ಆಫ್ ಜನರಲ್ ಕ್ಯಾಂಡಿಡೇಟ್ಸು 40% ಮತ್ತು ಅದಕ್ಕಿಂತ ಜಾಸ್ತಿ ತೆಗೆದವರು ಆ ಸಬ್ಜೆಕ್ಟಲ್ಲಿ, ಇನ್ that subject. ಇಲ್ಲಿ over all subjects, so over all ಸಬ್ಜೆಕ್ಟಲ್ಲಿ 120 ಮತ್ತು 120 ಪ್ಲಸ್ಗಿಂತ ಹೆಚ್ಚು ಈ ಎರಡು ಸಂಖ್ಯೆಗಳು ನಿಮ್ಗೆ ಸಿಕ್ಕು. ಸೊ ಕಾಮರ್ಸಲ್ಲಿ ತೆಗೆದಿರೋದು ನಾವು ಸಿನ್ಸ್ ನಮ್ಮ ಹತ್ರ ಡಾಟಾ ಇರೋದ್ರಿಂದ, ಸೊ ಕೆ ಅವರು ಆನ್ಸರ್ ಕೀ, ತಾತ್ಕಾಲಿಕ ಆನ್ಸರ್ ಕೀ ಬಿಟ್ಟಿದ್ದಾರೆ. ಸೊ ಆ ಆನ್ಸರ್ ಕೀ ಪ್ರಕಾರ ನಾವು ಎಕ್ಸೆಲ್ ಶೀಟಲ್ಲಿ ಹಾಕಿ ಡಾಟಾನ ಕ್ಯಾಲ್ಕುಲೇಟ್ ಮಾಡಿದ ಪ್ರಕಾರ ಸೊ ಈ ರೀತಿ ಇದೆ. ಏನದು ನಿಮ್ಗೊಂದು ಎಕ್ಸಾಂಪಲ್ ತೋರಿಸ್ತೀನಿ ನಾನು. ಬರೀ GMದೇ ನೋಡೋಣ. 9621 ಜನ ಟೋಟಲ್ಲು, ಏನದು 9621 ಜನ ಕಾಮರ್ಸಲ್ಲಿ 120 ಆ್ಯಂಡ್ ಅಬೋವ್ ತೊಗೊಂಡಿದ್ದಾರೆ. So 9621 members got in commerce, ಏನು 120 ಮತ್ತು 121ಕ್ಕಿಂತ ಹೆಚ್ಚಿನ ಅಂಕಗಳನ್ನ ತಗೊಂಡಿದ್ದಾರೆ. ಮತ್ತು ಇಲ್ಲಿ ಕೆಳಗಡೆ total number of general candidates who secured 40, ಎಲ್ಲ ಸಬ್ಜೆಕ್ಟ್ ಸೇರಿ ಎಷ್ಟು ಜನ ತಗೊಂಡಿದ್ದಾರೆ ಅದು ಕೂಡ ನಮ್ಮ ಹತ್ರ ಮಾಹಿತಿ ಇದೆ. ನಾವು ಅದನ್ನು ಕೂಡ ಎಲ್ಲ ಸಬ್ಜೆಕ್ಟ್ ಕೂಡ ಸೇರಿಸಿ ನಾವು ಮಾಹಿತಿಯನ್ನು ಕಲೆ ಹಾಕಿದ್ದೀವಿ, ಅದು ನಿಮಗೆ ತೋರಿಸ್ತೀನಿ ಇರಿ. ಸೊ ಇಲ್ಲಿದೆ ನೋಡಿ ಮಾಹಿತಿ. ಏನದು ಕ್ಯಾಟಗರಿ 1ನಲ್ಲಿ ಟೋಟಲ್ 4742 ಜನ, GM ಅಲ್ಲಿ 44,417 ಜನ ಎಲ್ಲ ಸಬ್ಜೆಕ್ಟಲ್ಲಿ ಸೇರಿ 120ಕ್ಕಿಂತ GM ಅಲ್ಲಿ ಹೆಚ್ಚಿಗೆ ತಗೊಂಡವರು 44,417 ಜನ. ಸೊ ಅದನ್ನು ನಾನು ಇಲ್ಲಿ ಈಗ GM ಅಲ್ಲಿ 44,417 ಜನ ಟೋಟಲ್ ಆಗಿ ಓವರಾಲ್ ಆಗಿ 120 ಮತ್ತು 120ಕ್ಕಿಂತ ಹೆಚ್ಚು ತಗೊಂಡಿದ್ದಾರೆ ಅಂತ ಗೊತ್ತಾಯ್ತು, 44,417 ಜನ. ಬಟ್ ಈ ನಂಬರ್ನ ಹೆಂಗೆ ಕಂಡುಹಿಡಿಯೋದು? Total number of slots available for general, ಜನರಲ್ಗೆ ಯಾವ ರೀತಿ ಸ್ಲಾಟ್ಸ್ ಇದೆ ಅನ್ನೋದನ್ನ ಯಾವ ರೀತಿ ಕಂಡುಹಿಡಬೇಕು. ಸೊ ಇವೆರಡು ನಂಬರ್ಗಳು ನಮಗೆ ಸಿಕ್ಕು. ಈ ನಂಬರ್ನ ಯಾವ ರೀತಿ ಕಂಡುಹಿಡಬೇಕು ಅನ್ನೋದನ್ನು ನಾನು ಈಗ ಹೇಳ್ತೀನಿ ನೋಡಿ. ಸೊ ಟೋಟಲ್ಲು ನಮಗೆ 94,390 ಜನ ಪಾಸ್ ಆಗಿದ್ದಾರೆ, ಸಾರಿ ಅಪಿಯರ್ ಆಗಿದ್ದಾರೆ ಎಕ್ಸಾಮ್ಗೆ, KSET ಎಕ್ಸಾಮ್ಗೆ. ಅದರಲ್ಲಿ 6% ಆಫ್ this 5,663 ಜನ ಆಗ್ತಾರೆ. ಸೊ 5,663ನ್ನ ಕೆಟಗರಿ ವೈಸ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು ನಾವು. ಕೆಟಗರಿ ವೈಸ್ ಡಿಸ್ಟ್ರಿಬ್ಯೂಟ್ ಮಾಡಬೇಕು. ಕೆಟಗರಿ 1ಗೆ 4%, ಕೆಟಗರಿ 2ಗೆ 15%, ಕೆಟಗರಿ 2ಬಿಗೆ 4%, ಕೆಟಗರಿ 3ಗೆ 4%, 3ಬಿಗೆ 5%, GMಗೆ 44, SCಗೆ 17, STಗೆ 7%. ಇದು ನ್ಯೂ ರಿಸರ್ವೇಷನ್ ಪಾಲಿಸಿ. ನಮ್ಮ ಹತ್ರ ಅದ್ರದ್ದು ಡಾಕ್ಯುಮೆಂಟ್ ಕೂಡ ಇದೆ, ಅದನ್ನು ನಾವು ಗ್ರೂಪಲ್ಲಿ ಕೂಡ ನಿಮಗೆ ಬಿಟ್ಟಿದ್ದೀವಿ. ಸೊ ಅದ್ರ ಪ್ರಕಾರ ಇಷ್ಟು number of slots available for every particular category ಅನ್ನೋದು ಗೊತ್ತಾಯ್ತು ನಮಗೆ. ಈಗ GM ಎಷ್ಟಿದೆ? 2,491.896 ಸ್ಲಾಟ್ಸ್ ಅವೈಲೇಬಲ್ ಇದೆ ಓವರ್ ಆಲ್. ಸೊ ಓವರ್ ಆಲ್ ಎಷ್ಟು ಅವೈಲೇಬಲ್ ಇದೆ ಅನ್ನೋದು ಗೊತ್ತಾಯ್ತು. ಸೊ ಇಲ್ಲಿ ಇಂಟು ಎಷ್ಟು 2,491.896.
ಸೊ ಇಷ್ಟು ಮಾಡಿದ್ರೆ ನಿಮಗೆ ಏನದು ಜನರಲ್ಗೆ ಕಾಮರ್ಸ್ ಅವ್ರಿಗೆ ಎಷ್ಟು ಸ್ಲಾಟ್ಸ್ ಇದಾವೆ ಅನ್ನೋದು ಆನ್ಸರ್ ಬರುತ್ತೆ. ಸೊ ಇಲ್ಲಿ ನಾನು ಅದನ್ನು ಕ್ಯಾಲ್ಕುಲೇಟ್ ಮಾಡಲ್ಲ, ಕ್ಯಾಲ್ಕುಲೇಟ್ ಆಲ್ರೆಡಿ ಮಾಡಿದ್ದು ಒಂದು ಎಕ್ಸಾಂಪಲ್ ಇದೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ಸೊ ಫಸ್ಟು ಈ ಫಾರ್ಮುಲಾ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಸೊ ಏನು ಏನು ಅಂತ ನಿಮಗೆ ಎಕ್ಸ್ಪ್ಲೇನ್ ಮಾಡಿದೆ. ಇನ್ನೊಂದು ಕೆಲವೊಂದು ಜನಕ್ಕೆ ಡೌಟ್ ಬರ್ಬೋದು, ಜನರಲಲ್ಲಿ 44,000 ಜನ ಹಿಂಗಾಗ್ತಾರೆ, ಜನರಲ್ ಅಪ್ಲೈ ಮಾಡಿದವರೇ ಕಡಿಮೆ ಇರ್ತಾರೆ ಅಂತ. ಅದಕ್ಕೂ ಕೂಡ UGC directives ಅಲ್ಲಿ ಒಂದು ಕೊಟ್ಟಿದ್ದಾರೆ. ಅಲ್ಲಿ ಬರೀ ಜನರಲ್ ಅವರನ್ನಷ್ಟೇ ಕನ್ಸಿಡರ್ ಮಾಡಂಗಿಲ್ಲ, ಯಾರೆಲ್ಲ irrespective of their reservation category, actual category, ಯಾರೆಲ್ಲ 120ಕ್ಕಿಂತ ಜಾಸ್ತಿ ತಗೋತಾರಲ್ಲ ಅವರೆಲ್ಲರನ್ನೂ ಜನರಲ್ ಅಲ್ಲಿ ಕನ್ಸಿಡರ್ ಮಾಡಿ ಅಂತ UGC directives ಅಲ್ಲಿ ಕೊಟ್ಟಿದ್ದಾರೆ. ಇಲ್ಲಿದೆ ಆ ಪಾಯಿಂಟು, ಅದನ್ನು ಕೂಡ ನಾನು ಹಾಕಿದ್ದೀನಿ. The candidates who have appeared in all papers securing 40% or more marks in aggregate shall be treated as belonging to general. ಅವರನ್ನ ಜನರಲ್ ಅಂತಾನೆ ಕನ್ಸಿಡರ್ ಮಾಡಬೇಕು, irrespective of their actual category for ಅವ್ರದ್ದು ಯಾವುದೇ ಕೆಟಗರಿ ಇರಲಿ, ಅವ್ರು 120ಕ್ಕಿಂತ ಹೆಚ್ಚಿನ ಅಂಕಗಳು ಗಳಿಸಿದ್ರೆ ಅದನ್ನು ಸ್ಲಾಟ್ ಕ್ಯಾಲ್ಕುಲೇಟ್ ಮಾಡುವಾಗ ಅಥವಾ ಸ್ಲಾಟನ್ನು ಲೆಕ್ಕಾಚಾರ ಮಾಡುವಾಗ ಅವರನ್ನು ಜನರಲ್ ಅಂತಾನೆ ಕನ್ಸಿಡರ್ ಮಾಡಬೇಕು. ಸೊ ಹಾಗಾಗಿ ಇದು 44,417 ಆಗಿದೆ ಟೋಟಲ್ಲು. ಸೊ ಈ GM ಅಂತಂದರೆ ಇದರಲ್ಲಿ ಎಲ್ಲರೂ ಬಂದರು, GM ಅಲ್ಲಿ ಅಪ್ಲೈ ಮಾಡಿದವರು ಬಂದರು, 2A 2B 3A 3B category 1 SC ST ಯಾರೆಲ್ಲ 120ಕ್ಕಿಂತ ಜಾಸ್ತಿ ತೆಗೆದಿದ್ದಾರಲ್ಲ, ಸೊ ಎಲ್ಲರೂ ಇದರಲ್ಲಿ ಇನ್ಕ್ಲೂಡ್ ಆಗ್ತಾರೆ according to the UGC rule. ಹಾಗಾದ್ರೆ ಸರ್ ಈಗ 120ಕ್ಕಿಂತ ಜಾಸ್ತಿ ತಗೊಂಡವರು ಇದರಲ್ಲಿ ಹೋದ್ರು, ಮತ್ತೆ ಅವರನ್ನ ಮತ್ತೆ ಇದರಲ್ಲಿ ಕನ್ಸಿಡರ್ ಮಾಡಬೇಕಾ ಬೇಡವಾ, ಏನದು ಕ್ಯಾಟಗರಿಯಲ್ಲಿ ಕನ್ಸಿಡರ್ ಮಾಡಬೇಕಾ ಬೇಡವಾ ಅನ್ನೋದು ಕೂಡ ಅದ್ರದ್ದು ಕ್ಲಾರಿಟಿ ಕೂಡ ಅವರು ಕೊಟ್ಟಿದ್ದಾರೆ, ಅದ್ರದ್ದು ಕ್ಲಾರಿಟಿನೂ ಕೊಟ್ಟಿದ್ದಾರೆ. Similarly number of slots and qualifying cut off percentage for all subject can be determined. So ಈ ರೀತಿ ಇದನ್ನ ಕಂಡುಹಿಡಬೇಕು ಅಂತ ಕೊಟ್ಟು, next the candidates of the reserve categories who have been included in the unreserved, ಯಾರು ರಿಸರ್ವೇಷನ್ ಕ್ಯಾಟಗರಿಯಿಂದ ಅನ್ರಿಸರ್ವ್ಡ್ ಕ್ಯಾಟಗರಿಯಲ್ಲಿ ಕನ್ಸಿಡರ್ ಆಗಿದಾರಲ್ಲ, for determining the subject wise cum category wise ಸ್ಲಾಟ್ಸ್ನ calculate ಮಾಡೋಕ್ಕೋಸ್ಕರ ಯಾರು ರಿಸರ್ವೇಷನ್ ಕ್ಯಾಟಗರಿಯಿಂದ ಅನ್ರಿಸರ್ವ್ಡ್ ಅಲ್ಲಿ ಕನ್ಸಿಡರ್ ಆಗಿದಾರಲ್ಲ ಅವರನ್ನ are not excluded, ಅವರನ್ನ ಮತ್ತೆ ಆ ಕ್ಯಾಟಗರಿನ ಏನು ಸ್ಲಾಟ್ ಕ್ಯಾಲ್ಕುಲೇಟ್ ಮಾಡುವಾಗ ಅವರನ್ನ ಎಕ್ಸ್ಕ್ಲೂಡ್ ಮಾಡುವಂಗಿಲ್ಲ, ಅವರನ್ನು ಕೂಡ ಇನ್ಕ್ಲೂಡ್ ಮಾಡಿನೇ ಏನದು ಸ್ಲಾಟ್ನ ಲೆಕ್ಕಾಚಾರ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ ಇದೇ ನಾನು ನಿಮಗೆ ಎಲ್ಲ ಕಟ್ ಆಫ್ ಅಂಕಗಳು ಬಿಟ್ಟ ಮೇಲೂ ಕೂಡ ಕೆಲವೊಂದು ನ್ಯೂನತೆಗಳು ಇದಾವೆ ಅಂತ ಹೇಳಿದ್ನಲ್ಲ, ಸೊ ಈ ನ್ಯೂನತೆ ಇತ್ತು. ಇದು ಯಾರ ಹತ್ರನೂ ಯಾವ KSET ಆಸ್ಪಿರೆಂಟ್ಸ್ಗೂ ಕೇಳಿದ್ರು ನನಗೆ ಸರಿಯಾದ ಮಾಹಿತಿ ಕೊಡಲಿಲ್ಲ. ಸೊ ನಾನೇ ತಡ್ಕಾಡಿ UGC ವೆಬ್ಸೈಟಲ್ಲಿ ಮೆಥಡಾಲಜಿ ಇದ್ದೇ ಇರಬೇಕಲ್ವಾ ಅಂತ ನೋಡಿ ಅದರಲ್ಲಿ ಈ ರೀತಿ ಕೊಟ್ಟಿದ್ರು.
ಸೊ ಈ ಅಲ್ಲಿ ಕೊಟ್ಟಿದ್ದಾರೆ ಅಂತಂದಮೇಲೆ ಸೊ ಗೌರ್ಮೆಂಟ್ ಡಾಕ್ಯುಮೆಂಟಲ್ಲೇ ಇದೆ ಅಂತ ನಾನು ಅದನ್ನೇ ಕನ್ಸಿಡರ್ ಮಾಡಿ ಈಗ ಅದನ್ನೇ ಫಾಲೋ ಮಾಡಿ ಕಟ್ ಆಫ್ ಅಂಕಗಳನ್ನು ಕೂಡ ನಿರ್ಧಾರ ಮಾಡಿದ್ದೀನಿ. ಸೊ ಈಗ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಕಾಮರ್ಸ್ ವಿಷಯದ್ದು ಇದೆಲ್ಲ ಲೈವ್ ಡಾಟಾ, ಅಂದರೆ ಈ ಸಲ ನಡೆದಂಥ ಡಾಟಾಗಳನ್ನೇ ಬಳಸ್ಕೊಂಡು ನಾನು ಮಾಡ್ತಾ ಇದ್ದೀನಿ. ಸೊ ಕೆಟಗರಿ 1ನಲ್ಲಿ number of candidates qualified getting minimum. So ಕಾಮರ್ಸಲ್ಲಿ 800 ಜನ ಕ್ವಾಲಿಫೈ ಆಗಿದ್ದಾರೆ. ಎಷ್ಟು ಜನ? 800 ಜನ ಕ್ವಾಲಿಫೈ ಅಂತಂದ್ರೆ ಏನು? 105ಕ್ಕಿಂತ ಜಾಸ್ತಿ. ಕೆಟಗರಿ 1ಗೆ 105 ಇದೆ. ಸೊ ಕೆಟಗರಿ 1ನಲ್ಲಿ 105ಕ್ಕಿಂತ ಜಾಸ್ತಿ ತೆಗೆದವರು ಕಾಮರ್ಸಲ್ಲಿ 800 ಜನ ಇದ್ದಾರೆ. ಸೊ ಮತ್ತೆ ಈಗ ಡಿವೈಡೆಡ್ ಬೈ ಏನು ಮಾಡಬೇಕು? Total number of candidates who got 105 in category 1. Category 1ನಲ್ಲಿ ಎಲ್ಲ ಸಬ್ಜೆಕ್ಟ್ ಸೇರಿ 105ಕ್ಕಿಂತ ಜಾಸ್ತಿ ಎಷ್ಟು ಜನ ತೆಗೆದಿದ್ದಾರೆ ಅಂತ. ಸೊ ಆಗಲೇ ನಾನು ನಿಮಗೆ ತೋರಿಸಿದ್ದೆ, ಅದನ್ನ ಈಗ ಮತ್ತೆ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ಕೆಟಗರಿ 1ನಲ್ಲಿ 4742 ಜನ ಟೋಟಲ್ ಆಗಿ 105ಕ್ಕಿಂತ ಹೆಚ್ಚು ಮಾರ್ಕ್ಸನ್ನು ತೆಗೆದಿದ್ದಾರೆ. ಸೊ ಅವರನ್ನು ಅದನ್ನು ಡಿವೈಡ್ ಮಾಡಬೇಕು. ಬೇಕಾದರೆ ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ. ನಾನು ಇದನ್ನು PDF ಅಲ್ಲಿ, ಅಂದರೆ ಇದು ಸಾರಿ PPTಯಲ್ಲಿ ಹಾಕೋದು ಮರ್ತೋದೆ. ಸೊ ಇದು ಇಲ್ಲಿ ಕೊಟ್ಟಿದ್ದೀನಿ, ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ, ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ ಇದನ್ನು. ಸೊ ಈಗ ಕ್ಯಾಲ್ಕುಲೇಟ್ ಮಾಡೋಣ. ಸೊ ಕೆಟಗರಿ 1ನಲ್ಲಿ ಟೋಟಲ್ಲು ಎಷ್ಟು ಜನ 105ಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೆಗೆದಿದ್ದಾರೆ ಎಲ್ಲ ಸಬ್ಜೆಕ್ಟ್ ಸೇರಿ 4742 ಜನ. ಕೆಟಗರಿ 1ಗೆ ಎಷ್ಟು ಸ್ಲಾಟ್ಸ್ ಅವೈಲೇಬಲ್ ಇದೆ ಅದನ್ನು ಗುಣಾಕಾರ ಮಾಡಬೇಕಲ್ವ. ಸೊ ಒಂದು ನಿಮಿಷ ಇರಿ, ಇದು 800 4742 ಇಲ್ಲಿ ಎಲ್ಲಾದರೂ ಮಾಡೋಣ. ಹಾಂ, 87 ಸಾರಿ ಕ್ಷಮಿಸಿ, 800 ಜನ ಕಾಮರ್ಸಲ್ಲಿ ಕೆಟಗರಿ 1ನಲ್ಲಿ ಪಾಸ್ ಆಗಿದ್ದಾರೆ ಕಾಮರ್ಸಲ್ಲಿ. ಸೊ ಟೋಟಲ್ಲು 4742 ಜನ. ಇಲ್ಲಿ ಇಂಟು ಕಾಮರ್ಸಲ್ಲಿ ಎಷ್ಟು ಜನ ಸ್ಲಾಟ್ಸ್ ಅವೈಲೇಬಲ್ ಇದೆ, ಇದು ಎಷ್ಟು ಸ್ಲಾಟ್ಸ್ ಅವೈಲೇಬಲ್ ಇದೆ ಇದು ನೋಡಿ, ಸಾರಿ ಕೆಟಗರಿ 1ನಲ್ಲಿ ಎಷ್ಟು ಸ್ಲಾಟ್ಸ್ ಅವೈಲೇಬಲ್ ಇದೆ ಇಂಟು 226.536. ಸೊ 226.536 ಇದನ್ನ ಮಾಡಿದ್ರೆ ನಿಮಗೆ ಕೆಟಗರಿ 1 ಕಾಮರ್ಸ್ದು ಸ್ಲಾಟ್ ಸಿಗುತ್ತೆ. ಇದನ್ನ ಬೇಕಾದರೆ ನೀವು ಕ್ಯಾಲ್ಕುಲೇಟ್ರಲ್ಲಿ ಮಾಡಿ ನೋಡಿ, ಬೇಕಾದರೆ ನಿಮಗೆ ಸಿಗುತ್ತೆ ಆನ್ಸರ್. ಸೊ ನಿಮಗೆ ಕ್ಯಾಲ್ಕುಲೇಟರ್ನ ಯೂಸ್ ಮಾಡಿ ನಾನೇ ಮಾಡಿ ತೋರಿಸ್ಲಾ ಇಲ್ಲೇ ನಿಮ್ಮ ಮುಂದೆನೆ. ಸೊ 800 divided by 4742 into 226.536 ಎಷ್ಟಾಯಿತು? 38 ಪಾಯಿಂಟ್ ಅಲ್ಲಿ ಬಂತು. ಸೊ ಪಾಯಿಂಟಲ್ಲಿರೋದನ್ನ ಹೋಲ್ ನಂಬರ್ಗೆ ಕನ್ವರ್ಟ್ ಮಾಡಿದ್ರೆ 38 ಸ್ಲಾಟ್ ಸಿಕ್ತು. ಏನಕ್ಕೆ?
ಕೆಟಗರಿ 1 ಕಾಮರ್ಸ್ಗೆ. ಸೊ ಅಲ್ಲಿ ಅದನ್ನೇ ನಾನು ಇಲ್ಲಿ ಕೊಟ್ಟಿರ್ತೀನಿ. ಸೊ 38 ಸ್ಲಾಟ್ಸು ಕೊಟ್ಟಿದ್ದೀನಿ, ತಿಳಿತಾ? ಸೊ ಇದೇ ರೀತಿ ಎಲ್ಲ ಸಬ್ಜೆಕ್ಟ್ದು ನಾವು ಕ್ಯಾಲ್ಕುಲೇಟ್ ಮಾಡಿದ್ದೀವಿ, ಎಲ್ಲ ಸಬ್ಜೆಕ್ಟ್ದು ಎಲ್ಲ ಇದ್ರದ್ದು. ಸೊ ಕೆಟಗರಿ 1 ಟೋಟಲು ನಂಬರ್ ಆಫ್ ಸ್ಲಾಟ್ಸ್ ಕಾಮರ್ಸ್ಗೆ ಕೆಟಗರಿ 1 ಇಂದ 38 ಅವೈಲೇಬಲ್ ಇದೆ. ಸೊ ಎಲ್ಲಕ್ಕಿಂತ ಮುಂಚೆ GMದು ಮಾಡಿ ನಿಮಗೆ ಹೇಳ್ತೀನಿ. GMದು ಕೂಡ ಅದೇ ಇದರಲ್ಲಿ. ಸೊ ಟೋಟಲ್ GM ಅವರು ಕಾಮರ್ಸಲ್ಲಿ GM ಅವರು 120ಗಿಂತ ಅಬೋವ್ ತೆಗೆದವರು. ಸೊ GM ಅಲ್ಲಿ 120 ಇರಬೇಕು, ಉಳಿದೆಲ್ಲ ಕೆಟಗರಿಯಲ್ಲಿ 105 ಇರಬೇಕು. ನೀವು ನೋಟಿಫಿಕೇಶನ್ ಯಾರೆಲ್ಲ ನೋಡಿಲ್ಲ ಅವರು ನೋಡಬೇಕಾದ್ರೆ ಅದರಲ್ಲಿ ಕೊಟ್ಟಿದ್ದಾರೆ. ಸೊ GM ಅಲ್ಲಿ 120 ಅಬೋವ್ ತೆಗೆದವರು 5621 ಇದ್ದಾರೆ. ಇದು ಕೆಟಗರಿ 1. ಸೊ GM ಅಲ್ಲಿ ಎಷ್ಟಿದ್ದಾರೆ? 9621, 9621 ಜನ ಇದ್ದಾರೆ. ಸೊ ಟೋಟಲ್ 9621 ಜನ ಕಾಮರ್ಸಲ್ಲಿ GM ಅಲ್ಲಿ 120 ಅಬೋವ್ ತೆಗೆದವರು ಇದ್ದಾರೆ. ಸೊ ಟೋಟಲ್ GM ಅಲ್ಲಿ ಎಷ್ಟು ಜನ ಇದ್ದಾರೆ? ನಾನು ಅವಾಗಲೇ ತೋರಿಸಿದ್ದೆ ನಿಮಗೆ, ಸ್ಕ್ರೀನ್ಶಾಟ್ ತಗೊಳ್ಳಿ ಅಂತ ಹೇಳಿದ್ದೆ. ಟೋಟಲ್ ಎಷ್ಟಿದ್ದಾರೆ? 44,417 ಜನ ಇದ್ದಾರೆ. ಸೊ ಇದಕ್ಕೆ ಇಂಟು ಯಾವುದರಿಂದ ಮಾಡಬೇಕು? Available slot for the GM. GMಗೆ ಎಷ್ಟು ಸ್ಲಾಟ್ಸ್ ಅವೈಲೇಬಲ್ ಇದೆ ಅದನ್ನು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿ ನಿಮಗೆ ಹೇಳಿದ್ದೆ. 2491.896, 2491.896. ಇಲ್ಲಿ ಪಾಯಿಂಟ್ ಇದೆ, ಇದು 1. ಇದು ಕ್ಯಾಲ್ಕುಲೇಟ್ ಮಾಡಿದ್ರೆ ನಿಮಗೆ ಆನ್ಸರ್ ಸಿಗುತ್ತೆ ಎಷ್ಟು ಅಂತ. ಅದನ್ನು ಕೂಡ ಕ್ಯಾಲ್ಕುಲೇಟರಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೇನೆ. 9621 ಡಿವೈಡೆಡ್ ಬೈ 44,417 into 2491.896. So ಎಷ್ಟಾಯಿತು? 539.76 ಇದೆ. ಸೊ 540 ಆಗುತ್ತೆ ಇದು. ಸೊ 540 ಆಗುತ್ತೆ. 540 ಇದೇನು ಇಲ್ಲಿ ಕೊಟ್ಟಿರ್ತೀನಿ ನಾನು. ಸೊ 540 ಅದನ್ನು ಪೂರ್ಣಾಂಕಕ್ಕೆ ಕನ್ವರ್ಟ್ ಮಾಡಿದ್ರೆ 540 ಬರುತ್ತೆ. ಸೊ 540 ಕಾಮರ್ಸ್ಗೆ GM ಅಲ್ಲಿ ಸ್ಲಾಟ್ಸ್ ಇದಾವೆ. ಸೊ 540 ಸ್ಲಾಟ್ಸ್ ಇದಾವೆ ಅಂತಂದರೆ ಮೊದಲಿಗೆ GM ಅಲ್ಲಿ ಸೆಲೆಕ್ಟ್ ಮಾಡ್ಬೇಕು ನಾವು. So top 540 irrespective of their category, top 540 ಯಾರು ಇರ್ತಾರೆ ಅವರು GM ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಸೊ GM ಅಲ್ಲಿ ಸೆಲೆಕ್ಟ್ ಆದರು 540 ಜನ ಸೆಲೆಕ್ಟ್ ಮಾಡಿದ್ವಿ ನಾವು. ಸೊ ಫಸ್ಟು GM ಅಲ್ಲಿ ಸೆಲೆಕ್ಟ್ ಮಾಡಿದ್ವಿ. ಆಮೇಲೆ ಕೆಟಗರಿ 1 ಫಿಲ್ ಮಾಡ್ಬೇಕು. ಈಗ ಕೆಟಗರಿ 1 ಫಿಲ್ ಮಾಡಬೇಕಾದ್ರೆ ಈ GM ಅಲ್ಲೂ ಕೆಲವೊಬ್ರು ಕೆಟಗರಿ 1 ಇಂದ ಹೋಗಿರ್ತಾರಲ್ಲ, ಅವ್ರು ಎಷ್ಟು ಜನ ಅಂತ ಹೆಂಗೆ ಕಂಡುಹಿಡಿಯೋದು? ಸೊ ಅದನ್ನು ಕೂಡ ನಾವು ಕಂಡುಹಿಡಿದಿದ್ವಿ using this data. Number of candidate selected in GM category 1 ಅಲ್ಲಿ ಎಷ್ಟು ಜನ GM ಅಲ್ಲಿ ಸೆಲೆಕ್ಟ್ ಆಗಿದ್ದಾರೆ? 34 ಜನ ಸೆಲೆಕ್ಟ್ ಆಗಿದ್ದಾರೆ. ಸೊ ಈ 34 ಜನ ಈ 38 ಸೀಟ್ಗೆ ಕಾಂಪಿಟೇಷನ್ ಮಾಡಲ್ಲ, they are already in GM category. So ಈ 34 ಮತ್ತು ಈ 38 ಟೋಟಲ್ ಕೆಟಗರಿ 1ಗೆ 72 ಸೀಟ್ ಸಿಕ್ಕಂಗಾಯ್ತು. ಸೊ ಯಾರೆಲ್ಲ ಕೆಟಗರಿ 1 ಕಾಮರ್ಸಲ್ಲಿ 72ನೇ ರ್ಯಾಂಕ್ ಇದ್ರಿ, ಕೆಟಗರಿ ರ್ಯಾಂಕಲ್ಲಿ, ಕೆಟಗರಿ ರ್ಯಾಂಕ್ ಟೋಟಲ್ ರ್ಯಾಂಕ್ ಅಲ್ಲ, ಕೆಟಗರಿ ರ್ಯಾಂಕಲ್ಲಿ 72ನೇ ರ್ಯಾಂಕು ಕೆಟಗರಿ 1 ಅಲ್ಲಿ ಯಾರು 72ನೇ ರ್ಯಾಂಕಲ್ಲಿ ಇದ್ದೀರಿ, ಸೊ ಅವರು ಕೆಟಗರಿ 1 ಅಲ್ಲಿ ಸೆಲೆಕ್ಟ್ ಆಗ್ತೀರಾ. ಸೊ ಈ ರೀತಿ ಎಲ್ಲ ಇದ್ರದ್ದು ಮಾಡಿದೀವಿ ನಾವು.
Number of candidate selected in GM ಅಂದರೆ ಈ ಕೆಟಗರಿ 1 ಅಲ್ಲಿ 540, ಟಾಪ್ 540ಯಲ್ಲಿ 34 ಜನ ಇದ್ದಾರೆ. 2A ಅಲ್ಲಿ 95 ಜನ ಇದ್ದಾರೆ, ಅಂದರೆ 540ಯಲ್ಲಿ 95 ಜನ ಇದ್ದಾರೆ. 2B ಅವರು 46 ಜನ ಇದ್ದಾರೆ, 3A ಅವರು 68 ಜನ ಇದ್ದಾರೆ, 3B ಅವರು 117 ಜನ ಇದ್ದಾರೆ. GM ಅವರು ಇರಲಿಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅದು GM. So ಅವರು ಆಲ್ರೆಡಿ GM. So SC ಅವರು 46 ಜನ, ST ಅವರು 21 ಜನ ಈ ಟಾಪ್ 540 GM ಅಲ್ಲಿ ಇದ್ದಾರೆ. ಸೊ ಎಲ್ಲರನ್ನ GM ಅಲ್ಲಿ ಅಲಾಟ್ ಆದ ನಂತರ ಉಳಿದಿರೋ ಸೀಟು ಈಗ category 1, 2A, 2B, 3A, 3B, SC, ST ಈ ಥರ ಫಿಲ್ ಆಗುತ್ತೆ. ಸೊ ಅದನ್ನೆಲ್ಲ ನಾವು ಮಾಡ್ಕೊಂಡ್ಬಿಟ್ಟು ಈ ಕಟ್ ಆಫ್ಗಳನ್ನ ಕೊಟ್ಟಿದ್ದೀವಿ. ಇಷ್ಟು ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಈ ಫಾರ್ಮುಲಾ ನಿಮಗೆ ಹೇಳ್ಕೊಟ್ಟೆ ನಾನು. ಈ ಫಾರ್ಮುಲಾದು ಇಲ್ಲಿ ಇನ್ನೊಂದು ಸಲ ಈ ಫಾರ್ಮುಲಾ ಕೆಳಗಡೆ ಬೇಕಾದರೆ ನಾನು ನಿಮಗೆ ಹಾಕಿ ತೋರಿಸ್ತೀನಿ. ಕಾಮರ್ಸ್ದು ಇಲ್ಲಿ ಆಲ್ರೆಡಿ ನಾನು ಕಾಮರ್ಸ್ದೇ ಡಿಸ್ಕಸ್ ಮಾಡ್ತಾ ಇದ್ದೀನಿ, ಆದ್ದರಿಂದ ಕಾಮರ್ಸ್ದು ಡಾಟಾ ನಾನು ನಿಮಗೆ ಇಲ್ಲಿ ಬಳಸ್ತೀನಿ. ಸೊ ಕಾಮರ್ಸ್ದು GM ಕೆಟಗರಿಯಲ್ಲಿ ಎಷ್ಟು ಸ್ಲಾಟ್ಸ್ ಇದಾವೆ ಅಂತ ಕಂಡು ಹಿಡಿಬೇಕು ಅಂತಂದರೆ ಕಾಮರ್ಸಲ್ಲಿ, so number of candidates getting more than 40% in commerce in that subject ಎಷ್ಟು ಜನ ಇದ್ದಾರೆ? ಅಕಾರ್ಡಿಂಗ್ ಟು ಡಾಟಾ 9621 ಜನ ಇದ್ದಾರೆ. ಸೊ 9621 ಈ ಡಾಟಾವನ್ನು ಬರೆದ್ವಿ ನಾವು. ಸೊ ಈ ಕೆಳಗಿನ ಡಾಟಾನ ಬೇರೆ ಕಲರಲ್ಲಿ ಬರಿತೀನಿ. ಈ ಡಾಟಾ ಏನು ಅಪ್ಪ ಅಂತಂದರೆ ಓವರ್ ಆಲ್ ಸಬ್ಜೆಕ್ಟ್ಸಲ್ಲಿ ಎಲ್ಲ ಸಬ್ಜೆಕ್ಟಲ್ಲಿ 40%ಗಿಂತ ಜಾಸ್ತಿ ತೆಗೆದವರು ಎಷ್ಟು ಜನ ಇದ್ದಾರೆ UR ಅವರು ಅಂತಂದರೆ 44,417 ಜನ ಇದ್ದಾರೆ. ಈ ಸಿಕ್ತು, ಇದು ಸಿಕ್ತು, ಇದು ಸಿಕ್ತು. ಇನ್ನು ಇಂಟು ಮಾಡಬೇಕು, ಇದನ್ನ ಮಾಡಬೇಕು, ಅದನ್ನು ಬೇರೆ ಕಲರಲ್ಲಿ ಮಾಡೋಣ. ಸೊ ಇವರು ಈ ಇಂಟು ಮಾಡಿ ಈ total number of slots available under general category. So general ಕೆಟಗರಿಯಲ್ಲಿ ಎಷ್ಟು ಸ್ಲಾಟ್ಸ್ ಅವೈಲೇಬಲ್ ಇದೆ ಅದನ್ನು ಕೂಡ ನಾನು ನಿಮಗೆ ಇಲ್ಲಿ ಹೇಳಿದ್ದೆ. 2491 point sorry 896 896. So ಇಷ್ಟು ಫ್ಯಾಕ್ಟರ್ ಹಾಕಿದ್ರೆ ಕಾಮರ್ಸಲ್ಲಿ GM ಕೆಟಗರಿಗೆ ಎಷ್ಟು ಸ್ಲಾಟ್ ಸಿಗ್ತವೆ ಅಂತ ಗೊತ್ತಾಯ್ತು. ಸೊ ಇದನ್ನೇ ನಾವು ಬಳಸ್ಕೊಂಡು ಕಟ್ ಆಫ್ ಅಂಕಗಳನ್ನ ರೆಡಿ ಮಾಡಿದ್ವಿ. ನೀವು ಅದನ್ನು ಬೇಕಾದರೆ ನೋಡ್ಬೋದು. ಈ ರೀತಿ ಮಾಡಿದಾಗ ಕೆಲವೊಂದು ಸಬ್ಜೆಕ್ಟಲ್ಲಿ 6%ಗಿಂತ ಜಾಸ್ತಿ ಹೋಗ್ತಾರೆ. ಸೊ ಲಾಸ್ಟ್ ಟೈಮು ಇದು 2021, ಇಲ್ಲಿ ನಿಮಗೆ ಕಾಣಿಸ್ಲಿಲ್ಲ ಅಂತಂದರೆ ಇದನ್ನು ನಾನು ಹಾಕ್ತೀನಿ. ಇದು 2021, ಇಲ್ಲಿ ನೋಡ್ಬೋದು ನೀವು 7% ಇದೆ ಕಾಮರ್ಸು, 6.11% ಇದೆ ಕನ್ನಡದು, ಕೆಲವೊಂದೆಲ್ಲ 8% ತನಕ ಹೋಗಿದೆ ಪೊಲಿಟಿಕಲ್ ಸೈನ್ಸ್, 11% ಹೋಗಿದೆ ಮ್ಯಾನೇಜ್ಮೆಂಟ್, ಕೆಲವೊಂದೆಲ್ಲ ಹಿಂದಿ ಎಲ್ಲ 2.5% ಅಷ್ಟೇ ಇದೆ. ಸೊ ನೀವು ಎಲ್ಲದರಲ್ಲೂ 6%ನ ಕಂಡುಹಿಡಿ, ಅಂದರೆ 6% ಎಕ್ಸಾಕ್ಟ್ಲಿ 6%ನ ಡಿವೈಡ್ ಮಾಡೋಕ್ಕಾಗಲ್ಲ, ಸಬ್ಜೆಕ್ಟ್ ವೈಸ್ ಆಗಲಿ ಕೆಟಗರಿ ವೈಸ್ ಆಗಲಿ. ಸೊ ಓವರ್ ಆಲ್ ಕೂಡ ನೋಡಿ 6% ಇರಬೇಕಿತ್ತಲ್ವಾ, 6% 69,857ರ 6% ಅಷ್ಟೇ ಇರಬೇಕಿತ್ತು, ಬಟ್ 6.84% ಇದೆ.
4779 ಜನ ಕಳೆದ ಬಾರಿ 2021ರ KSET pass ಆಗಿದ್ದಾರೆ. ಸೊ ಅವರು 6% ಇರಬೇಕು as per the rule, but 6% ಇಲ್ಲ. ಆಕ್ಚುಯಲ್ ರಿಸಲ್ಟ್ ಇದು. ಇದು ಏನು ಪ್ರೆಡಿಕ್ಷನ್ ಅಲ್ಲ. ಇಷ್ಟೋ ತನಕ ನಾನು ಈ ಗ್ರೂಪಲ್ಲಿ ಹಾಕಿದ್ದು ಪ್ರೆಡಿಕ್ಷನ್ಸ್, ಓಕೆ, ಅದರಲ್ಲಿ ಎರರ್ಸ್ ಇರ್ಬೋದು, because we don't have the physical handicapped data ಮತ್ತು ಏನದು ಟ್ರಾನ್ಸ್ಜೆಂಡರ್ ಡಾಟಾ. ಟ್ರಾನ್ಸ್ಜೆಂಡರ್ ಮತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಅವರ ಡಾಟಾ ನಮ್ಮ ಹತ್ರ ಇಲ್ಲ, ಅವರಿಗೂ ಕೂಡ ಸ್ವಲ್ಪ ರಿಸರ್ವೇಷನ್ ಇದೆ. ಸೊ ಹಾಗಾಗಿ ನಾವು 2ರಿಂದ 4 ಅಂಕಗಳು ವ್ಯತ್ಯಾಸ ನಮ್ಮಲ್ಲಿ ಕಾಣ್ಬೋದು, ಮತ್ತು ಸ್ಲಾಟಲ್ಲೂ ಕೂಡ ಸ್ವಲ್ಪ ಕೆಲವೊಂದಿಷ್ಟು ವ್ಯತ್ಯಾಸ ಆಗ್ಬೋದು. ಬಟ್ ಇದು ಫೈನಲ್ ರಿಸಲ್ಟ್ ರಿಲೀಸ್ ಮಾಡಿದ ನಂತರ KSET ಅವರು ರಿಲೀಸ್ ಮಾಡಿದ್ದ ಏನದು ಇದು ಸ್ಟ್ಯಾಟಿಸ್ಟಿಕ್ಸ್. ಆ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ 6%ಗಿಂತ ಜಾಸ್ತಿ ಇದೆ ಅಲ್ವಾ ಇದು. ಸೊ ನೀವೇ ಗಮನಿಸ್ಬೋದು, ಕೆಲವೊಂದು ಸಬ್ಜೆಕ್ಟಲ್ಲಿ 6%ಗಿಂತ ಜಾಸ್ತಿ ಆಗುತ್ತೆ, ಕೆಲವೊಂದರಲ್ಲಿ 6%ಗಿಂತ ಕಡಿಮೆ ಆಗುತ್ತೆ. ಇದು ಲೈವ್ ಡಾಟಾ. ನಿಮಗೆ ಈ ವಿಡಿಯೋನ ಸ್ವಲ್ಪ ಏನದು ಹೈ ಕ್ವಾಲಿಟಿಯಲ್ಲಿ ಮಾಡಿ ನೋಡೋಕ್ಕೆ ಟ್ರೈ ಮಾಡಿ. ಇದು ಅದು ಕಾಣಿಸ್ಲಿಲ್ಲ ಅಂತಂದ್ರು ನಮ್ಮ ವಿ ಕಿಂಗ್ಡಮ್ ಅಂತ ಒಂದು ಚಾನಲ್ ಇದೆ, ವಿ ಕಿಂಗ್ಡಮ್ ಅಸಿಸ್ಟೆಂಟ್ ಪ್ರೊಫೆಸರ್ ಅಂತ ಇಷ್ಟು ಟೈಪ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಸೊ ಇದು ಈ ಚಾನಲಲ್ಲಿ ನಾವು ಈ ಫೋಟೋನ ಹಾಕಿರ್ತೀನಿ, ನೀವು ಅದರಲ್ಲಿ ಬೇಕಾದರೆ ನೋಡ್ಕೋಬೋದು. ಸೊ ಇಷ್ಟೆಲ್ಲ ಮಾಡಿ ನಾವು ಕೊನೆಗೆ ಏನದು ಕಟ್ ಆಫ್ ಅಂಕಗಳನ್ನು ಕೂಡ ತಯಾರು ಮಾಡಿದ್ದೀವಿ, ಅದನ್ನು ಕೂಡ ನೀವು ನೋಡ್ಬೋದು. ಸೊ ನಾವು ಆ್ಯಕ್ಚುಲಿ ನಾವು ಹೇಳಬೇಕು ಅಂತಂದರೆ ವಿ ಡೀಲ್, ನಾವು ಸ್ಪರ್ಧಾತ್ಮಕ ಪರೀಕ್ಷೆಯ ಅಭ್ಯರ್ಥಿಗಳಿಗೆ ಏನದು ಮೆಂಟರ್ಶಿಪ್ ಮಾಡ್ತೀವಿ. KSETನ ನಾವು ಮಾಡಬೇಕು ಅಂತ ನಮ್ಮ ತಲೆಯಲ್ಲೇ ಇರಲಿಲ್ಲ. Since we are doing ranking ಮಾಡ್ತಾ ಇದ್ವಿ ನಾವು. ಅಂತಂದರೆ ಏನದು ರ್ಯಾಂಕ್ ಲಿಸ್ಟ್ನ ತಯಾರು ಮಾಡ್ತಿದ್ವಿ ಬೇರೆ ಸ್ಪರ್ಧಾತ್ಮಕ ಪರೀಕ್ಷೆ ಎಕ್ಸಾಮ್ಗಳದ್ದು, PSI ಆಗಲಿ ಮತ್ತು ಬೇರೆ KA ನಡೆಸಿದಂಥ ಎಕ್ಸಾಮ್ಗಳದ್ದು ನಾವು ರ್ಯಾಂಕ್ ಲಿಸ್ಟ್ ಮಾಡ್ತಿದ್ವಿ. ಸೊ ಆ ನಿಟ್ಟಿನಲ್ಲಿ ನಮಗೆ KSET ಕೆಲವೊಂದಿಷ್ಟು ಆಸ್ಪಿರೆಂಟ್ಸ್ ಕೂಡ ನಮ್ಮದು ರ್ಯಾಂಕ್ ಲಿಸ್ಟ್ ಮಾಡಿ ಅಂತ ಕೊಟ್ಟರು. ಸೊ ನಾನು ಫಸ್ಟ್ಗೆ ರ್ಯಾಂಕ್ ಲಿಸ್ಟ್ ಏನು ಮಾಡ್ಕೊಡ್ಬೋದು ಅಂತ 41 ಏನದು 41 ಸಬ್ಜೆಕ್ಟದ ರ್ಯಾಂಕ್ ಲಿಸ್ಟ್ ಮಾಡಿಕೊಟ್ಟೆ. ರ್ಯಾಂಕ್ ಲಿಸ್ಟ್ ಮಾಡಿಕೊಟ್ಟ ತಕ್ಷಣ ಮತ್ತೆ ಆಸ್ಪಿರೆಂಟ್ಸ್ ಕೇಳ್ತಾ ಇದ್ರು, ಸೊ ಇಷ್ಟೆಲ್ಲ ಡಾಟಾ ನಿಮ್ಮ ಹತ್ರ ಇದೆ, ಪ್ಲೀಸ್ ನಮಗೆ ಏನದು ಕಟ್ ಆಫ್ ಕೂಡ ಪ್ರೆಡಿಕ್ಟ್ ಮಾಡಿ ಹೇಳಿ ಅಂತ. ಸೊ ಕಟ್ ಆಫ್ ಪ್ರೆಡಿಕ್ಟ್ ಮಾಡಿ ಕೂಡ ನಾನು ಹೇಳ್ತಾ ಇದ್ದೆ. ಅದಕ್ಕೆ ಕೆಲವೊಂದಿಷ್ಟು ಸೆಲೆಕ್ಷನ್ ಪ್ರೊಸೀಜರೇ ನನಗೆ ಗೊತ್ತಿರಲಿಲ್ಲ, ಯಾಕಂದರೆ ನಾನು KSETಗೆ ಭಾಳ ಹೊಸಬ. ನಾನು ಆ್ಯಕ್ಚುಲಿ ಈ ತಾತ್ಕಾಲಿಕ ಅಂಕಗಳು ಬಂದ ನಂತರನೇ KSETನ ಅಧಿಸೂಚನೆ ತೆಗೆದು ನೋಡ್ತಾ ಇದ್ದೀನಿ, UGC directives ತೆಗೆದು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ಕೆಲವೊಂದು ಸಲ ಕ್ಯಾಲ್ಕುಲೇಟ್ ಮಾಡುವಾಗ ಕೆಲವೊಂದಿಷ್ಟು ಆಸ್ಪಿರೆಂಟ್ಸ್ಗಳಿಂದ ನಾನು ಇನ್ಪುಟ್ಸ್ ತಗೊಂಡು ಮಾಡಿದೆ. ಮಾಡಿದಾಗ ಒಂದಿಷ್ಟು ಎರರ್ಸ್ಗಳಾದವು, ಅದನ್ನು ರೆಕ್ಟಿಫೈ ಮಾಡ್ತಾ ಮಾಡ್ತಾ ಕೊನೆಗೆ ಒಂದು ಹತಾಶನಾಗ್ಬಿಟ್ಟೆ ನಾನು, ಎಷ್ಟು ಎಷ್ಟು ಅಂತ ಇದರಲ್ಲಿ ಏನದು ಕಾಂಪ್ಲೆಕ್ಸಿಟಿ ಇದೆ ಅಂತ. ಆದರೂ ಹಠ ಬಿಡದೆ ಇದು ಮಾಡೋಣ, ಇದು ನೋಡೋಣ, ಇದು UGC ಎಲ್ಲಾದರೂ ಸಿಗುತ್ತೆ ಇದ್ರ ಬಗ್ಗೆ ಕ್ಲಾರಿಟಿ ಅಂತ ನೋಡಿದೆ. ನಾನು ನಿಮಗೆ ನ್ಯೂನ್ಯತೆ ಇದೆ ಅಂತ ಡಿಲೀಟ್ ಮಾಡಿದ್ದೆ ನಾನೆಲ್ಲ. ಕಟ್ ಆಫ್ ಆಲ್ರೆಡಿ ಒಂದು 8ರಿಂದ 9 ಸಬ್ಜೆಕ್ಟ್ದು ಕಟ್ ಆಫ್ ನಾನು ಗ್ರೂಪಲ್ಲಿ ಹಾಕಿದ್ದೆ. ಇದೇ ನ್ಯೂನ್ಯತೆ ಇತ್ತು. GM ಕ್ಯಾಂಡಿಡೇಟ್ಸನ್ನು ಎಲ್ಲರನ್ನ GM candidates ಅಂತ ಕನ್ವರ್ಟ್ ಮಾಡ್ಬೇಕಾ ಅಥವಾ ಬರೀ GM ಅಂತ ಕೊಟ್ಟಿರೋರನ್ನ ಮಾಡಬೇಕು ಅನ್ನೋದು ನಮಗೆ ಭಾಳ ಕನ್ಫ್ಯೂಷನ್ ಇತ್ತು. ಮತ್ತು ಅದು KSET ನೋಟಿಫಿಕೇಶನಲ್ಲಿ ಅದ್ರ ಬಗ್ಗೆ ಏನೂ ಕ್ಲಾರಿಟಿನೇ ಇಲ್ಲ. ಅವರು ಈ ಥರ ಬರೀ ಈ ಥರ ಬರೀ ಫಾರ್ಮುಲಾ ಕೊಟ್ಟಿದ್ದಾರೆ. KEA ಅವರು KSET ನೋಟಿಫಿಕೇಶನಲ್ಲಿ ಈ ಫಾರ್ಮುಲಾ ಕೊಟ್ಟಿದ್ದಾರೆ. ಈ ಅನ್ರಿಸರ್ವ್ಡ್ ಜನರಲ್ ಕ್ಯಾಂಡಿಡೇಟ್ಸ್ ಅಲ್ಲಿ ಇಲ್ಲಿ 40% ಬರೀ GM ಅಂತ ಯಾರು ಮಾಡಿದಾರೆ ಅವ್ರನ್ನ ಅಷ್ಟೇ ಕ್ಯಾಲ್ಕುಲೇಟ್ ಮಾಡ್ಬೇಕಾ, ಎಲ್ಲರನ್ನೂ ಕ್ಯಾಲ್ಕುಲೇಟ್ ಮಾಡ್ಬೇಕಾ ಅಂದಾಗ UGC directives ಅಲ್ಲಿ ನಮಗೆ ಇದು ಸಿಕ್ತು. ಸೊ ಇದು ಸಿಕ್ಕ ಮೇಲೆ ನಮಗೆ ಅನಿಸ್ತು ನಮ್ದು ಇದು ಒಂದೇ ನ್ಯೂನತೆ ಇತ್ತು, ಇದನ್ನು ಕೂಡ ನಾವು ತಿದ್ದುಪಡಿ ಮಾಡ್ಕೊಂಡ್ವಿ. ಇದಕ್ಕಿಂತ ಮುಂಚೆ ರಿಸರ್ವೇಷನ್ ಪಾಲಿಸಿದು ನಾನು ಹಳೆಯದನ್ನ ಬಳಸಿದ್ದೆ, KSETನ ರಿಸಲ್ಟ್, ಹಳೆಯ ರಿಸಲ್ಟ್ ನೋಡಿ. ಅದು ಕೂಡ ಕೆಲವೊಂದಿಷ್ಟು ಆಸ್ಪಿರೆಂಟ್ಸು ಇಲ್ಲ ಹೊಸದಾಗಿದೆ, ಚೇಂಜ್ ಆಗಿದೆ, SC STಗೆ ಎಕ್ಸ್ಟೆಂಡ್ ಏನದು ಜಾಸ್ತಿ ಮಾಡಿದ್ದಾರೆ, 15ರಿಂದ 17% SC ಆಗಿದೆ, ಮತ್ತು SC 15ರಿಂದ 17% ಆಗಿದೆ, ಅದು ಕೂಡ ಇಲ್ಲಿ ಕೊಟ್ಟಿದ್ದೀನಿ ನಾನು. 15ರಿಂದ 17 ಆಗಿದೆ, ST 3 to 7 ಆಗಿದೆ. 2ರಿಂದ 6% ಏನು ಬಂದಿತ್ತಲ್ಲ ಹೆಚ್ಚಿಗೆ, ಅದನ್ನು GM ಇಂದ ಕಳೆದಿದ್ದಾರೆ ಅಂತ ಹೇಳಿದ್ರು. ಅದರದ್ದು ಪ್ರತಿ ಕೂಡ ನನ್ನ ಜೊತೆ ಶೇರ್ ಮಾಡಿದ್ರು. ಸೊ ಅದನ್ನೇ ನಾನು ಬಳಸ್ಕೊಂಡು ಈ ಕಟ್ ಆಫ್ ಅಂಕಗಳನ್ನ ನಿರ್ಧಾರ ಮಾಡಿದ್ದೀನಿ. ಸೊ ನಾನು ಅದನ್ನು ಗ್ರೂಪಲ್ಲಿ ಈ ವಿಡಿಯೋ ನೋಡಿ, ಈ ವಿಡಿಯೋ ನಾನು ಹೇಳಿದ ಮೆಥಡಾಲಜಿ ಕರೆಕ್ಟ್ ಇದ್ದರೆ ಅದನ್ನು ನಾನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ. ನಮ್ಮ ವಿ ಕಿಂಗ್ಡಮ್ ಗ್ರೂಪ್ ಇದೆಯಲ್ವಾ, ವಿ ಕಿಂಗ್ಡಮ್ ಪ್ರೊಫೆಸರ್ಸ್ ಅಂತ, ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಅಂತ ಇದೆ. ನಿಮಗೆ ಅದರದ್ದು ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಕೊಟ್ಟಿರ್ತೀನಿ ಈ ವಿಡಿಯೋದು, ಅದು ನೀವು ಏನದು ಸೆಲೆಕ್ಟ್ ಮಾಡ್ಕೋಬೋದು. ಅಲ್ಲಿ ಹೋಗಿ ಅದರಲ್ಲಿ ನಾನು ನಮ್ಮ ಕಟ್ ಆಫ್ ಅಂಕಗಳು ಕೂಡ ನಾನು ಬಿಡ್ತೀನಿ. ಈ ಮೆಥಡಾಲಜಿ ಯೂಸ್ ಮಾಡಿಕೊಂಡೆ ನಾವು ಕಟ್ ಆಫ್ ಅಂಕಗಳನ್ನ ನಿರ್ಧಾರ ಮಾಡಿದ್ದೀವಿ. ಸೊ ಈ ಮೆಥಡಾಲಜಿಯಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಈ ವಿಡಿಯೋ ನೋಡಿದವರು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನಮ್ಮ the target 100 channel ಮೂಲಕ ನಮ್ಗೆ ಅಪ್ರೋಚ್ ಆಗಿ ಅಥವಾ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ನಮಗೆ ದಯವಿಟ್ಟು ಏನಾದರೂ ನ್ಯೂನತೆಗಳು ಈ ಮೆಥಡಾಲಜಿಯಲ್ಲಿ ನಾವು ಬಳಸಿದ ಈ ಮೆಥಡಾಲಜಿ ಎಕ್ಸ್ಪ್ಲೈನ್ ಮಾಡಿದ್ದೀವಿ ಎಷ್ಟೋ ತನಕ, ನಾವು ಏನೇನೆಲ್ಲ ಆ ಮೆಥಡ್ ಯೂಸ್ ಮಾಡಿಕೊಂಡು ನಿಮಗೆ ಏನದು ಆನ್ಸರ್ ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ನಾವು ಗೆಸ್ ಮಾಡ್ತಾ ಇದ್ದೀವಿ ಅಂತ. ಸೊ ನಿಮಗೇನಾದರೂ ಇದರಲ್ಲಿ ತೊಂದರೆ ಅನಿಸಿದ್ರೆ ನಮಗೆ ದಯವಿಟ್ಟು ತಿಳಿಸಿ. ನಾವು ಆಲ್ರೆಡಿ ಎಕ್ಸ್ಕ್ಲೂಡ್ ಮಾಡಿನೇ ಕೊಟ್ಟಿರ್ತೀವಿ. ಸೊ ಆಲ್ರೆಡಿ ಕೆಟಗರಿ 1 34 ಕ್ಯಾಂಡಿಡೇಟ್ GM ಅವ್ರನ್ನ ಎಕ್ಸ್ಕ್ಲೂಡ್ ಮಾಡಿನೇ ಬರುವಂತಹ ಇದರ 72ನೇ ರ್ಯಾಂಕಲ್ಲಿ ಎಷ್ಟು ಅಂಕ ತಗೊಂಡಿದ್ದಾನೆ ಅವ್ರದ್ದು ಕೊಟ್ಟಿರ್ತೀವಿ. ಸೊ ನೀವು ಮತ್ತೆ ಇಷ್ಟು ಜನ GM ಹೋಗಿದ್ದಾರೆ ಅದನ್ನ ನೀವು ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಬರೀ ಕಟ್ ಆಫಲ್ಲಿ ಈ ಕಾಲಮ್ ಕೊಟ್ಟಿರ್ತೀನಿ, ಇದಾದ ನಂತರ ಕಟ್ ಆಫ್ ಕೊಟ್ಟಿರ್ತೀನಿ, ಇವೆಲ್ಲ ಕೊಟ್ಟಿಲ್ಲ because it will be ಅದು ಕಾಂಪ್ಲಿಕೇಟ್ ಆಗುತ್ತೆ ಅಂತ ನಾನು ಬರೀ ನಂಬರ್ ಆಫ್ ಸ್ಲಾಟ್ಸ್ ಅವೈಲೇಬಲ್ ಮತ್ತು ಕಟ್ ಆಫ್ ಮತ್ತು ಕ್ಯಾಟಗರಿ ಇಷ್ಟು ಮೂರೇ ಕಾಲಮಲ್ಲಿ ನಾನು ನಿಮಗೆ ಕಟ್ ಆಫ್ ಅಂಕಗಳನ್ನ ಕೊಡ್ತಾ ಇದ್ದೀನಿ. ಸೊ ಯಾರು ಇದು ಕರೆಕ್ಟ್ ಇದ್ದರೆ ನಾನು ಮತ್ತೆ ಅದನ್ನು ಗ್ರೂಪಲ್ಲಿ ಶೇರ್ ಮಾಡ್ತೀನಿ, ಇಲ್ಲ ಇದರಲ್ಲಿ ನ್ಯೂನತೆಗಳಿದ್ದರೆ ದಯವಿಟ್ಟು ನಮಗೆ ತಿಳಿಸಿ, ಇದನ್ನು ಇಲ್ಲಿಗೆ ಬಿಟ್ಬಿಡೋಣ, ಫೈನಲ್ ರಿಸಲ್ಟ್ ಬಂದಾಗ ನೋಡೋಣ. ಸೊ ಎಲ್ರಿಗೂ ಆಲ್ the best. ನಿಮ್ಮ KSET ಪರೀಕ್ಷೆ ಈಗಾಗಲೇ ಆಗಿದೆ, ಸೊ ಅದರ ರಿಸಲ್ಟ್ ಕೂಡ ನೀವು ಕಾಯ್ತಾ ಇದ್ದೀರಿ. ಸೊ ಎಲ್ರಿಗೂ ನೀವು ಅಂದ್ಕೊಂಡಂಥ ಯಶಸ್ಸು ಸಿಗಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು.